ಆಯ್ತು, ಮೋದಿ ಅವರು 300 ಸೀಟ್ಗೂ ಹೆಚ್ಚು ಬಂದರು, ಬಿಜೆಪಿಯವರು ಕೇಂದ್ರದಲ್ಲಿ ಅಧಿಕಾರ ಇತ್ತು. ನಾನು ನಿಮ್ ಕೇಳ್ತಾ ಇದ್ದೇನೆ, ನಿಮ್ಮ ಬದುಕಿನಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ, ನಮ್ ಕಾಂಗ್ರೆಸ್ ಬಿಟ್ಬಿಡಿ ನೀವು, ನಾವು ಕಾಂಗ್ರೆಸ್ ಕೊಟ್ಟಂತ ಕಾರ್ಯಕ್ರಮ ಬಿಡಿ, ಬಿಜೆಪಿ ಸರ್ಕಾರದಿಂದ ನಿಮ್ಗೆ ಏನಾದ್ರು ನಿಮ್ಮ ಬದುಕಿನಲ್ಲಿ ಬದಲಾವಣೆ ತಂತ? ನಿಮ್ಮ ರೈತರಿಗೆ ಆದಾಯ ಡಬಲ್ ಆಯ್ತಾ? ರೈತರಿಗೆ ಏನಾದ್ರು ಆದಾಯ ಡಬಲ್ ಆಯ್ತಾ? ಈಗ ಸೌದಿ ಅವರೇನೋ 15 ಲಕ್ಷ ರೂಪಾಯಿ ಬಗ್ಗೆ ನಿಮ್ಮ ಅಕೌಂಟ್ ಮಾತಾಡಿದ್ರು, ಜನ್ಧನ್ ಅಕೌಂಟ್ ಓಪನ್ ಮಾಡಿ ಅವರು ಆಗ ಅಲ್ಲೇ ಇದ್ದು ಜನ್ಧನ್ ಅಕೌಂಟ್ ಕೊಡಿಸ್ತೀನಿ ಅಂತ ಸೌದಿಯವರು ಕೂಡ ಹೇಳ್ತಾ ಇದ್ರು. ಕೊಡ್ಲಿಲ್ಲ ಅಂತೇಳಿ ಈಗ ನಿಮ್ಮ ಹತ್ರಕ್ಕೆ ನಮ್ಮ ಹತ್ರಕ್ಕೆ ಇದು ಸರೋಗ್ಲಿಲ್ಲ, ಈ ಪಾರ್ಟಿ ನುಡಿದಂತೆ ನಡೀಲಿಲ್ಲ ಅಂತೇಳಿ ಇವತ್ತು ನಮ್ಗೆ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ನಮ್ಗೆ ಒಳ್ಳೆ ಸಮಯದಲ್ಲಿ ಒಳ್ಳೆ ಟೈಮು ಗಳಿಗೆ ಫಸ್ಟ್ ಕ್ಲಾಸ್ ಆಗಿ ನೋಡಿ ಇವತ್ತು ನಮ್ಮ ಪಕ್ಷಕ್ಕೆ ಬಂದು ಸೇರಿ ಈಗ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರಾಗಿದ್ದಾರೆ. ಈಗ ನೀವು ಅವರೆಲ್ಲ ಸೇರಿ
ಮಂಜುಳಾ ಮಣ್ಣಿನ ಆಭರಣ ತಯಾರಿಸಿ ತಿಂಗಳಿಗೆ 80,000 ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಇವತ್ತು ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ರೈತರು ಯುವಕರು ವಿಚಾರ ಇರ್ಬೋದು, ಯುವಕರಲ್ಲೂ ಕೂಡ ಯಾವುದು ಬದಲಾವಣೆ ಕಾಣಲಿಲ್ಲ, ಕೊಟ್ಟ ಮಾತು ಯಾವುದು ಕೂಡ ಇವತ್ತು ಉಳಿಸ್ಕೊಳಕ್ ಆಗ್ಲಿಲ್ಲ. ಇವತ್ತು ಪ್ರಧಾನಮಂತ್ರಿ ಕೂಡ ಏನ್ ನಮ್ಮ ಮೇಲೆ ಬಹಳ ಹರಿಹಾರಾಯ್ತಾರೆ, ಏನ್ ನಮ್ಮ ಕರ್ನಾಟಕದ ಬಗ್ಗೆ ನೀವೆಲ್ಲ 136 ಸೀಟ್ ಗೆದ್ದ ಮೇಲೆ ಏನ್ ಗಲ್ ಗಲ್ಲಿ ಗಲ್ ಗಲ್ಲಿ ಓಡಾಡಿದ್ದು ಓಡಾಡಿದ್ದೆ, ಎಲ್ಲೂ ಕೂಡ ನೀವು ಯಾರು ಕೂಡ ಜಗ್ಲಿಲ್ಲ. ಕೊನೆಗೆ ಅವರು ಸೋಲ್ತೀವಿ ಅಂತ ಗೊತ್ತಾಗ್ಬಿಟ್ಟು ಕರ್ನಾಟಕದಲ್ಲಿ 14 ಸೀಟ್ಗಳನ್ನ ಬದಲಾಯಿಸಿದ್ದಾರೆ. ಎಷ್ಟು? 14 ಸೀಟು. ಈ ಮೋದಿ ಗಾಳಿ ಇತ್ತು ಅಂತಂದ್ರೆ ಸಿಟ್ಟಿಂಗ್ ಮಿನಿಸ್ಟರ್ಗಳಿಗೆ ಯಾಕೆ ನೀವು ಟಿಕೆಟ್ ಕೊಡ್ಲಿಲ್ಲ? ಸಿಟ್ಟಿಂಗ್ ಎಂಪಿಗಳು ಯಾಕೆ ಕೊಡ್ಲಿಲ್ಲ? ಮಾಜಿ ಮುಖ್ಯಮಂತ್ರಿಗಳಿಗೆ ಯಾಕೆ ಕೊಡ್ಲಿಲ್ಲ? ಮಾಜಿ ಮಂತ್ರಿಗಳಿಗೆ ಯಾಕೆ ಕೊಡ್ಲಿಲ್ಲ? ಯಾರು ಕೂಡ ಸೀಟ್ ಕೊಡದೆ ಈಗೆಲ್ಲ ಹೊಸಬ್ರು ಮಖಗಳನ್ನ ತಂದು ಇಟ್ಟಿದ್ದಾರೆ. ಅಂದ್ರೆ ಮೋದಿ ಮಖಕ್ಕೆ ಗೌರವ ಇಲ್ಲ ಅನ್ನೋದನ್ನ ಅವರೇ ಖಾತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಓಟು ಕ್ಯಾಂಡಿಡೇಟ್ ಕೂಡ ನಮ್ ಕೊಡಿ ಅಂತ ಕೇಳ್ತಾ ಇಲ್ಲ, ಮೋದಿ ಮಖ ನೋಡಿ ಓಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಕೆಲಸ ಮಾಡೋರು ಯಾರು? ನಿಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳಾಗಿ ನಿಮ್ಗೆ ಯಾವ ರೀತಿ ಸೇವೆಯನ್ನು ಮಾಡ್ತಾರೆ ಇದು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಆದ್ರಿಂದ ಬಂಧುಗಳೇ, ನಾನು ಹೇಳೋದು ಇಷ್ಟೇ, ಇವತ್ತು ನಮ್ಮ 5 ಗ್ಯಾರಂಟಿ.